ಸಮಗ್ರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಬೆಲೆ ಬಾಳುವ ವಸ್ತುಗಳು ತುಂಬ ಜನರಲ್ಲಿ ಇರಬಹುದು, ಆದರೆ ಬೆಲೆ ಕಟ್ಟಲಾಗದ ಗುಣ ಕೆಲವೇ ಕೆಲವು ಜನರಲ್ಲಿ ಇರಬಹುದು ಎನ್ನುವ ಹಾಗೆ ಮಾತೋಶ್ರೀ ಅಮ್ಮನವರಲ್ಲಿ ಆ ಗುಣವನ್ನು ನಾವು ಕಾಣಬಹುದು ಎನ್ನುವ ಹಾಗೆ ಇಂದು ಸುಕ್ಷೇತ್ರ ಧರ್ಮಸ್ಥಳದಲ್ಲಿ ಮಂಜುನಾಥನ ಸನ್ನಿಧಾನದಲ್ಲಿ ಮಾತೋಶ್ರೀ ಅಮ್ಮನವರಾದ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರು ಸಾರ್ವಜನಿಕವನ್ನು ಉದ್ದೇಶಿಸಿ ಮಾತನಾಡಿದರು.
ಬಹಳ ಸಂತೋಷವನ್ನು ಕೊಟ್ಟಿದೆ. ಇಲ್ಲಿ ವೇದಿಕೆಯಲ್ಲಿ ಮುಖ್ಯವಾಗಿ ನಮ್ಮ ಸ್ಥಾಪಕಾಧ್ಯಕ್ಷರಾದ ವಸಂತ್ ಸಾಲಿಯಾನ್, ನಾನವರನ್ನು ನೋಡುವಾಗ ಕೂದಲೆಲ್ಲ ಕಪ್ಪಾಗಿತ್ತು. ಅವರಿಂದ ಹಿಡಿದು ಮತ್ತೆ ಅನೇಕ ಮಂದಿ ಅಧ್ಯಕ್ಷರುಗಳು ಆಗಿ ಈಗ ರಾಜಣ್ಣ ಕೊರವಿಯವರು ಸಹ ಇದರಲ್ಲಿ ಸೇರಿಕೊಂಡು ಬಹಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಜ್ಯದಾದ್ಯಂತ ಓಡಾಡಬೇಕಾಗತ್ತೆ, ಯಾರೋ ಅವರಿಗೆ ಸಂಬಳ ಕೊಡೋದಿಲ್ಲ, ಆದರೂ ಕ್ಷೇತ್ರದ ಮೇಲಿನ ಭಕ್ತಿಯಿಂದ, ನಮ್ಮ ಒಂದು ಕಾರ್ಯಕ್ರಮದ ಮೇಲಿನ ಶ್ರದ್ಧೆಯಿಂದ ಅವರು ಈ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆ ಅನ್ನುವಂಥದ್ದು ನೂರಾರು ಗೆಲ್ಲುಗಳಲ್ಲಿರುವ ಒಂದು ವಟವೃಕ್ಷ ಇದ್ದ ಹಾಗೆ, ದೊಡ್ಡ ವೃಕ್ಷ. ಆದರೆ ಈ ವೃಕ್ಷಕ್ಕೆ ಬೇರು, ನೀರು, ಗೊಬ್ಬರ ಎಲ್ಲ ಹಾಕೋದು ನಮ್ಮ ಇಲ್ಲಿಯ ಆಫೀಸ್ನಿಂದ. ಈ ಆಫೀಸ್ನಿಂದ ಸಿಕ್ಕಿದ ಗೊಬ್ಬರವನ್ನು ತಗೊಂಡು ಇಡೀ ರಾಜ್ಯದಾದ್ಯಂತ ನಾನಾ ರೀತಿಯ ಫಲಗಳನ್ನು ಇದು ಕೊಡ್ತಾ ಇದೆ. ವಿಶೇಷ ಅಂದರೆ ಈ ವೃಕ್ಷದ್ದು ಒಂದೊಂದು ಗಿಲ್ಲುಗಳಿಗೆ ಒಂದೊಂದು ಫಲ, ಒಂದೊಂದು ರುಚಿ. ಯಾಕೆಂದರೆ ಜನಜಾಗೃತಿ ವೇದಿಕೆ ಒಂದು ಗೆಲ್ಲಾದರೆ ಅದರಲ್ಲಿ ಜನಜಾಗೃತಿ ಫಲಗಳು ಬರ್ತದೆ. ಹಾಗೆ ಸುಜ್ಞಾನ ನಿಧಿ ಇರ್ಬೋದು, ಅಥವಾ ಜ್ಞಾನ ವಿಕಾಸ, ಜ್ಞಾನದೀಪ, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಒಂದೊಂದು ವೃಕ್ಷದಲ್ಲಿ ಬೆಳೀತಾ ಬಂದಿದೆ. ಇಲ್ಲಿ ಮಗು ಹುಟ್ಟುವಾಗ ತಾಯಿಗೆ ಸಿಗುವಂಥ ವಿಮೆ ಸವಲತ್ತಿನಿಂದ ಹಿಂದೆ ಹಿಡಿದು ನಮ್ಮ ರುದ್ರಭೂಮಿಯಂಥ ಕಾರ್ಯಕ್ರಮದವರೆಗೆ, ಅಂದರೆ ಹುಟ್ಟಿನಿಂದ ಸಾವಿನವರೆಗೆ ಎಲ್ಲ ಕಾರ್ಯಕ್ರಮಗಳನ್ನು ಚಿಂತಿಸಿ ಅದನ್ನು ಅಳವಡಿಸಿ ನಮ್ಮ ಜನರಿಗೆ ಉಪಕಾರ ಆಗುವಂಥ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಕೆಲವೊಮ್ಮೆ ಕುಟುಂಬ ದೊಡ್ಡದಾದಷ್ಟು ಪರಸ್ಪರ ಸಂಬಂಧಗಳು ದೂರ ಆಗುತ್ತೆ. ದೊಡ್ಡವರಿಗೆ ಚಿಕ್ಕ ಮಕ್ಕಳದ್ದು ಹೆಸರು ಗೊತ್ತಿರೋದಿಲ್ಲ, ಚಿಕ್ಕವರಿಗೆ ದೊಡ್ಡವರು ಯಾರು ಅಂತಾನೆ ಗೊತ್ತಿರೋದಿಲ್ಲ. ಒಬ್ಬರನ್ನು ಭೇಟಿ ಆಗೋದು, ಮಾತುಕತೆ ಎಲ್ಲ ಕಡಿಮೆ ಆಗುತ್ತದೆ. ಈ ಕುಟುಂಬದ ಮೂಲ ಉದ್ದೇಶ ಏನು, ಧ್ಯೇಯ ಏನು, ನಮ್ಮ ಹಿರಿಯವರು ಹೇಗೆ ಬದುಕಿದ್ರು, ಇದು ಗೊತ್ತಾಗೋದಿಲ್ಲ.
ಇದನ್ನೆಲ್ಲ ಮನಗೊಂಡು ನಮ್ಮ ಇಡಿಯವರು ಈ ಸಲ ನಿಮ್ಮನ್ನೆಲ್ಲ ಕರೆಸಿ ಒಟ್ಟು ತುಂ ಕುಣ್ ತುಂಬು ಕುಟುಂಬದ ಒಂದು ಪರಿಚಯವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದರಲ್ಲಿ ಹೆಣ್ಮಕ್ಳು ಇದ್ದಾರೆ. ನಿಜವಾಗಿ ನೋವು ಅರ್ಥ ಮಾಡ್ಕೊಳ್ಬೇಕಾದವರು ಹೆಣ್ಮಕ್ಳು, ಅರ್ಥ ಆಗೋದು ಹೆಣ್ಮಕ್ಳಿಗೆ. ನಾವು ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಕುಡಿತದ ಬಗ್ಗೆ ಒಂದು ಸಣ್ಣ ಡ್ರಾಮಾ ಮಾಡಿದರೆ ಅವರಿಗೆ ನಿರ್ದೇಶಕರು ಬೇಕಿಲ್ಲ, ಬರೆದು ಕೊಡುವವರು ಬೇಕಿಲ್ಲ, ಮಾತುಕತೆ ಯಾರು ಬರೆದು ಕೊಡಬೇಕಾಗಿಲ್ಲ. ಎಲ್ಲವನ್ನೂ ಸಂಭಾಷಣೆ ಸಹಿತ ಡ್ರಾಮಾವನ್ನು ಅವರು ಎಷ್ಟು ಚು ಸುಂದರವಾಗಿ ಮಾಡ್ತಾರೆ ಅಂದರೆ ಅದು ಅವರ ಮನೆಯ ದಿನನಿತ್ಯದ ಡ್ರಾಮಾ. ಹಾಗಾಗಿ ಅವರಿಗೆ ಅದು ಸಹಜವಾಗಿ ಬರ್ತದೆ. ಇಂಥ ಒಂದು ಹೆಣ್ಮಕ್ಳು ಇವತ್ತು ಇದರಲ್ಲಿ ಇರೋದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ನಮ್ಮ ಯೋಜನೆ ಕಚೇರಿಯಲ್ಲಿ ಎಷ್ಟೊಂದು ವಿಭಾಗಗಳಿವೆ ಎಂದರೆ ಬೆಳಿಗ್ಗೆ ಆಫೀಸಿಗೆ ಎಲ್ಲರೂ ಬಂದು ಸೇರಿದರೆ ಅವರವರ ಕ್ಯಾಬಿನಲ್ಲಿ ಕೂತು ಕೆಲಸ ಮಾಡ್ತಾರೆ. ಬಹುಶಃ ಅವರ ಹತ್ರವೇ ಕೇಳಿದರೆ ನಮ್ಮ ಯೋಜನೆಯಲ್ಲಿ ಎಷ್ಟು ವಿಭಾಗ ಇದ್ದಾರೆ ಅಂದರೆ ಅವ್ರಿಗೆ ಗೊತ್ತಿಲ್ಲ. ಯಾಕೆಂದರೆ ನನ್ನ ವಿಭಾಗದ ಕಚೇರಿಗೆ ನಾನು ಹೋಗ್ತೇನೆ, ಅಲ್ಲಿ ಕೂತ್ಕೊಂಡು ನಾನು ನನ್ನ ಕೆಲಸ ಮಾಡ್ತೇನೆ. ಅದಕ್ಕಾಗಿ ಈಗ ಇಡೀ ಅವರು ವಾರಕ್ಕೊಮ್ಮೆ ಬೇರೆ ಬೇರೆ ವಿಭಾಗದ ಪರಿಚಯವನ್ನು ಒಬ್ರಿಗೊಬ್ಬರು ಮಾಡಿಕೊಡ್ಬೇಕು ಅಂತ ಹೇಳುವ ಒಂದು ಕಾರ್ಯಕ್ರಮವನ್ನು ಸಹ ಅಳಸು ಅಳವಡಿಸಿದ್ದಾರೆ. ನಮ್ಮ ಆಫೀಸ್ನೊಳಗೆ ಏನು ನಡೀತಿದೆ ಅಂತ ಇದನ್ನು ತಿಳ್ಕೊಳ್ಳಿಕ್ಕೆ ನಮ್ಮವರಿಗೆ, ನಮ್ಮ ಆಫೀಸ್ನವರಿಗೆ ಇದರಿಂದ ಅನುಕೂಲ ಆಗಿದೆ. ಆಫೀಸ್ ಅಂತ ಹೇಳುವಂಥದ್ದು ಒಂದು ಸಣ್ಣ ವೇದಿಕೆ, ಆದರೆ ಇಡೀ ಕಾರ್ನ ಕರ್ನಾಟಕದಾದ್ಯಂತ ನಡೆಯುತ್ತಿರೋ ಕಾರ್ಯಕ್ರಮಗಳ ಸಮಗ್ರ ಚಿತ್ರಣವನ್ನು ತಿಳಿಬೇಕಾದ್ರೆ ನೀವು ಈ ಸಣ್ಣ ವೇದಿಕೆಗೆ ಬರಬೇಕಾಗತ್ತೆ, ಇಲ್ಲಿಗೆ ಬರಬೇಕಾಗತ್ತೆ. ನಾನು ಜನಜಾಗೃತಿಗೆ ಮಾತ್ರ ಸೇರಿದ್ದ ಸೇರಿದವ ಅಂತ ಹೇಳಿದಾಗ ನಿಮ್ಮ ಬುದ್ಧಿ ಅಷ್ಟರ ಮಟ್ಟಿಗೆ ಸೀಮಿತ ಆಗ್ತದೆ. ಎಲ್ಲ ಕಡೆ ಬ ನಮ್ಮ ಊರಿನವರ ಸಹಕಾರ ಬಹಳ ಇದೆ. ಮೊನ್ನೆ ಕೆರೆ ಸಮಿತಿಯವರು ಬಂದಿದ್ದರು, ಇನ್ನೊಂದು ದಿವಸ ನಮ್ಮ ಭಜನಾ ಸಮಿತಿಯವರು ಬರ್ತಾರೆ, ಪರಿಷತ್ನವರು ಬರ್ತಾರೆ. ಅನೇಕ ಕಾರ್ಯಕ್ರಮಗಳನ್ನು ಬೇರೆ ಬೇರೆಯಾಗಿ ಅವರು ಬಂದು ನಮ್ಮನ್ನು ಭೇಟಿಯಾಗಿ ಹೋಗ್ತಾರೆ. ಆದರೆ ಒಟ್ಟಾಗಿ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ತಿಳ್ಕೊಳ್ಳುವ ಒಂದು ವೇದಿಕೆ ಇದು ಆಗಿದೆ ಅಂತ ನಾನು ಭಾವಿಸ್ತೇನೆ. ನಮ್ಮ ಕಾರ್ಯಕರ್ತ ಯೋಜನೆ ಕಾರ್ಯಕರ್ತರು ಇವತ್ತು ನಮ್ಮ ಶಕ್ತಿಯಾಗಿದ್ದಾರೆ. ಅದಕ್ಕಿಂತ ಹೆಚ್ಚು ಯೋಜನೆಯ ಯಾರು ಪದ ಪದಾಧಿಕಾರಿಗಳು ಯೋಜನೆಗೆ ತಮ್ಮ ಸಮಯ ಸಮಯ ಮತ್ತು ಶ್ರಮದಾನ ಮಾಡುವ ಮೂಲಕ ಬಹಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸುಮಾರು ಸಾವಿರದ ನಾನ್ನೂರ ಮೂವತ್ತಕ್ಕೂ ಅಧಿಕ ಪದಾಧಿಕಾರಿಗಳನ್ನು, ಸದಸ್ಯರನ್ನು ಹೊಂದಿರುವ ಒಂದು ಬೃಹತ್ ಸಂಘಟನೆ ಇದಾಗಿದೆ. ನಾವು ಬೇರೆಲ್ಲ ಕಾರ್ಯಕ್ರಮಗಳಲ್ಲಿ ನಾವು ಹಣದ ರೂಪದಲ್ಲಿ ಅಥವಾ ವಸ್ತುಗಳ ರೂಪದಲ್ಲಿ ಕೊಟ್ಟಾಗ ಜನ ಬಹಳ ಸಂತೋಷದಿಂದ ಸ್ವೀಕರಿಸ್ತಾರೆ. ಅದು ಸಾಲ ಆಗಿರ್ಬೋದು, ಸುಜ್ಞಾನ ನಿಧಿ ಆಗಿರ್ಬೋದು, ಶಾಲೆಗೆ ಬೆಂಚು ಡೆಸ್ಕ್ಗಳನ್ನು ಕೊಡುವಂತಾಗಿರ್ಬೋದು, ಶುದ್ಧಗಂಗಾ ಕೆರೆ ಯಾವುದೇ ಆಗಲಿ ಅವರಿಗೆ ಸಂತೋಷ ಆಗುತ್ತೆ. ಆದರೆ ನಿನ್ನ ಚಟ ಬಿಡಿಸ್ತೇನೆ, ನಮ್ಮಲ್ಲಿಗೆ ಬಾ ಅಂತ ಕರೆದ್ರೆ ಯಾರೂ ಸ ಅದನ್ನು ಒಪ್ಪುವ ಸ್ಥಿತಿಯಲ್ಲಿ ಇರೋದಿಲ್ಲ ಕುಡಿತದ ಸಮಯದಲ್ಲಿ. ಆದರೆ ಬಂದವರು ಹೆಂಡತಿ ಮಕ್ಕಳು ಒತ್ತಾಯಕ್ಕೆ, ನಮ್ಮ ಯಾರು ಈಗ ಸ್ನೇಹಿತರ ಒತ್ತಾಯಕ್ಕೆ, ಅಥವಾ ತಮ್ಮ ಆರೋಗ್ಯ ತೀರಾ ಹದಗೆಟ್ಟ ಸಂದರ್ಭದಲ್ಲಿ, ಅಥವಾ ಕೈಯಲ್ಲಿದ್ದದ್ದೆಲ್ಲ ಕಳ್ಕೊಂಡು ಇನ್ನು ಏನು ಇವತ್ತಿಗೆ ನಾಳೆಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಸಂದರ್ಭದಲ್ಲಿ, ಅಥವಾ ಕೆಲವು ಪರಿಸ್ಥಿತಿಯಲ್ಲಿ ತಾವೇ ಮನ ಪರಿವರ್ತನೆ ಮಾಡಿಕೊಂಡು ಬರೋದು ಸೇರುವುದು ಇದೆ. ಈ ನಮ್ಮ ಕಾರ್ಯಕರ್ತರ ಜೊತೆ ಪದಾಧಿಕಾರಿಗಳ ಪ್ರೇರಣೆ ಈ ಮಟ್ಟಿನಲ್ಲಿ ಬಹಳ ಕೆಲಸ ಮಾಡ್ತದೆ. ಹಳ್ಳಿಗಳಲ್ಲಿ ಕ್ಯಾಂಪ್ ಮಾಡುವಾಗಲೂ ಸ್ಥಳೀಯರ ಪದಾಧಿಕಾರಿಗಳ ಅವಶ್ಯಕತೆ ಬಹಳ ಅಲ್ಲ, ಅನೇಕ ಜನ ಇದಕ್ಕೆ ಕೈ ಜೋಡಿಸಬೇಕಾಗತ್ತೆ. ಯೋಜನೆಯ ಕೆಲವೊಂದು ಕಾರ್ಯಕ್ರಮ ಬಗ್ಗೆ ನಿಮಗೆ ತಿಳಿದಿರ್ಬೋದು. ಆದರೆ ಒಮ್ಮೆ ಯೋಜನೆಯ ಸಮಗ್ರ ಪರಿಚಯ ಆದರೆ ನಾವು ಒಂದು ಎಷ್ಟು ದೊಡ್ಡ ವೈವಿಧ್ಯಮಯ ಕಾರ್ಯಕ್ರಮದ ಭಾಗವಾಗಿದ್ದೇವೆ ಅಂತ ಹೇಳುವ ಹೆಮ್ಮೆ ನಿಮ್ಮದಾಗ್ತದೆ. ಇವತ್ತು ಯಾರಾದರೂ ಕೇಳಿದರೆ ಸಮರ್ಪಕವಾದ ಉತ್ತರ ಕೊಡುವುದಕ್ಕೂ ನಿಮಗೆ ಸಾಧ್ಯವಾಗದೇ ಇರಬಹುದು. ಅದಕ್ಕಾಗಿ ಈ ಸಮಯ ಸಮಾವೇಶ ಅಗತ್ಯ ಆಗಿತ್ತು. ಬಡವರ ಜೊತೆ ಮಾತ್ರ ಹೆಚ್ಚು ಇರುವವರು ನಮ್ಮ ಕಾರ್ಯಕರ್ತರು ಅಂತ ನಾವು ಭಾವಿಸ್ತೇವೆ. ಆದರೆ ಈ ಯೋಜನೆಯ ಪದಾಧಿಕಾರಿಗಳು ಸಹ ಬಡವರ ಜೊತೆ, ಅದು ದುಶ್ಚಟಕ್ಕೆ ಬಲಿ ಬಿದ್ದವರ ಜೊತೆ ಇದ್ದು ಅವರ ಸೇವೆ ಮಾಡ್ತಾರೆ ಅಂತ ಹೇಳುವಂಥದ್ದು ಬಹಳ ವಿಶೇಷ. ಮದಿರೆ ಅಂತ ಹೇಳುವಂಥ ಒಂದು ಅಸುರನ ಕದಂಬ ಬಾಹುಗಳ ವಿರುದ್ಧ ಹೋರಾಡಲು ಇದು ಸಣ್ಣ ವೇದಿಕೆಯಿಂದ ಸಾಧ್ಯ ಇಲ್ಲ. ಇಂಥ ಬೃಹತ್ ಜನಸಮೂಹ ನಮಗೆ ಬೇಕಾಗುತ್ತೆ. ಅದಕ್ಕಾಗಿ ಈ ವೇದಿಕೆಯ ನಿರ್ಮಾಣ ಆಗಿದೆ. ದೀಪ ಸಣ್ಣದೇ ಇರ್ಬೋದು, ಆದರೆ ರಾತ್ರಿ ಹೊತ್ತು ಮನೆ ಬೆಳಗಲಿಕ್ಕೆ ಆ ಒಂದೇ ದೀಪ ಸಾಕಾಗುತ್ತೆ ಅಂತ ನಾನು ಭಾವಿಸ್ತೇನೆ.